ನಮಸ್ತೆ chelur news ಕನ್ನಡಕ್ಕೆ ಸ್ವಾಗತ. National Women Rights and Social Justice Commission ವತಿಯಿಂದ ಚೇಳೂರಿನಲ್ಲಿ ನಡೆದ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಶಾಸಕರಾದ ಎಸ್ ಎನ್ ಸುಬ್ಬಾರೆಡ್ಡಿರವರಿಗೆ ನೂತನ ತಾಲೂಕು ಚೇಳೂರಿನಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಕ್ರೀಡಾಂಗಣ ಹಾಗೂ ಸರ್ಕಾರಿ ಆಸ್ಪತ್ರೆಯಲ್ಲಿ ಸ್ತ್ರೀರೋಗ ತಜ್ಞರನ್ನು ನೇಮಿಸುವ ಬಗ್ಗೆ ಮನವಿ ಸಲ್ಲಿಸಿದರು. ಮನವಿ ಸ್ವೀಕರಿಸಿದ ಜಿಲ್ಲಾಧಿಕಾರಿಗಳು ಬೇಡಿಕೆಗೆ ಈಡೇರಿಸುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ N H R S T ಜಿಲ್ಲಾಧ್ಯಕ್ಷ ಕೆ ಬಾವಾ, ಗೌರವಾಧ್ಯಕ್ಷರು ಮೆಕ್ಯಾನಿಕ್ ನಯಾಜ್ ಸಾದಿಕ್ ಉಪಸ್ಥಿತರಿದ್ದರು.
ಹ್ಮ್ ಅದೇ ಕ್ರೀ- ಕ್ರೀಡಾಂಗಣದ್ದು ಕೂಡ ಅರ್ಜಿಗಳು ಬಂದಿದೆ. ಆ, ಜಾಗದ ಲಭ್ಯತೆ ನೋಡ್ಕೊಂಡು ಬೇಕೇ ಬೇಕು, ತಾಲೂಕು ಕ್ರೀಡಾಂಗಣಕ್ಕೆ ಕ್ರಮ ವಹಿಸ್ತೀವಿ. ಸ್ತ್ರೀ ರೋಗ ತಜ್ಞರನ್ನು ಕೇಳ್ತಾ ಇದ್ದೀರಾ? ಹಾ? ಹ್ಮ್. ಮಾಡ್ತೀವಿ.
ಔಟ್ಸೋರ್ಸ್ ಅಲ್ಲಿ ಈಗ ಸದ್ಯಕ್ಕೆ ಔಟ್ಸೋರ್ಸ್
ಹಾ, ಖಂಡಿತ. ಹಾ? ಅದನ್ನು ಅರ್ಜಿ ಬಂದಿದೆ.
ಕಾಲೇಜಿಗೆ ಆ ಇದಕ್ಕೆ ಇನ್ಪುಟ್ ಸಿಗ್ತಾ ಇಲ್ಲ. ಪ್ರಯತ್ನ ಮಾಡಿದ್ವಿ. ಅಷ್ಟು ಮಕ್ಕಳು ಇಲ್ಲಿ ಕಾಲೇಜ್ ಮಾಡಿ, ಒಂದೇ ಒಂದು ಪಿ ಯು ಗೌರ್ಮೆಂಟ್ ಕಾಲೇಜು. ಇಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ ಇದೆ, ಯಾರು ಬರೋದು? ಅದರಿಂದ ಅದಕ್ಕೆ ಆ ನಿಯಮಗಳಲ್ಲಿ ಅವಕಾಶ ಇಲ್ಲ ಅಂತ ನನಗೆ ವಾಪಸ್ ಎಂಡಾರ್ಸ್ಮೆಂಟ್ ಬಂದಿದೆ. ಆದರೂ ಪ್ರಯತ್ನ ಪಡೋಣ. ಸತ್ಯನಾರಾಯಣ ರೆಡ್ಡಿ, ಶ್ರೀರಾಮ್ ತಜ್ಞರು ಇಲ್ವಾ?
ಸರ್, ಇಲ್ಲ, ಪಿ ಎಚ್ ಸಿಗೆ ವೈದ್ಯರು ಒಬ್ಬರೇ ಇದ್ದಾರೆ, ಮೆಡಿಕಲ್ ಆಫೀಸರ್ ಒಬ್ಬರೇ ಇದ್ದಾರೆ. Taluk level C H C ಮಾಡಿಲ್ಲ ಸರ್ ಇದನ್ನು.
ಈಗ ಈಗಾಗಿದೆಯಲ್ಲ.
ಈಗ ಆಗಿರೋ ಸಿ ಎಚ್ ಸಿನ ಸರ್, ಇನ್ನೂ ನಮಗೇನು ಪ್ಯಾಟ್ರನ್ ಕೊಟ್ಟಿಲ್ಲ. ಬರ್ತಾರೆ ಸರ್.
ಎಲ್ಲ ಸಾರ್ವಜನಿಕರು ಊಟದ ವ್ಯವಸ್ಥೆ ಇದೆ.